ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರೇಷ್ಮೆ ಬೆಳೆಯಲ್ಲಿ ಅಗ್ರಸ್ಥಾನದತ್ತ ಭಾರತ, ಭಾರತದಲ್ಲಿ ರೇಷ್ಮೆ ಉತ್ಪಾದನೆ ಹೆಚ್ಚು, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಾಹಿತಿ. ಲೋಕ್ ಅದಾಲತ್ನಲ್ಲಿ ಮೂವತ್ತೈದು ಲಕ್ಷ ಪ್ರಕರಣಗಳ ಇತ್ಯರ್ಥ, ಎರಡು ಸಾವಿರದ ನಾನ್ನೂರ ಎರಡು ಕೋಟಿ ರೂಪಾಯಿ ಪರಿಹಾರ. ಒಣ ಮರ ಕೊಂಬೆಗಳ ತೆರವಿಗೆ ಅಭಿಯಾನ, ಹತ್ತು ದಿನಗಳ ಕಾರ್ಯಾಚರಣೆಗೆ ಬಿಬಿಎಂಪಿ-ಬೆಸ್ಕಾಂ ಸಾಥ್, ಪಾಲಿಕೆ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿಕೆ. ಲಾಡು ವರದಿ ಕೇಳಿದ ಕೇಂದ್ರ, ತಿರುಪತಿ ಪ್ರಸಾದದಲ್ಲಿ ಪ್ರಾಣಿ ಕೊಬ್ಬಿನ ಅಂಶ ಪತ್ತೆ ಪ್ರಕರಣ. ಕರ್ನಾಟಕದ ಎಲ್ಲಾ ದೇಗುಲದಲ್ಲಿ ನಂದಿನಿ ತುಪ್ಪವನ್ನೇ ಬಳಸಲು ಸರ್ಕಾರದ ಸೂಚನೆ, ಮುಜರಾಯಿ ದೇಗುಲಕ್ಕೆ ಅನ್ವಯ. ಚೆನ್ನೈ ಕ್ರಿಕೆಟ್ ಟೆಸ್ಟ್ನಲ್ಲಿ ವೇಗಿಗಳ ಅಬ್ಬರ, ಬಾಂಗ್ಲಾ ವಿರುದ್ಧ ಭಾರತ ಮೇಲುಗೈ, ಮೊದಲ ಟೆಸ್ಟ್ ಭಾರತ ಎರಡನೇ ಇನ್ನಿಂಗ್ಸ್ ಮೂರು ವಿಕೆಟ್ ನಷ್ಟಕ್ಕೆ ಎಂಬತ್ತೊಂದು ರನ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕೊಳೆಯುತ್ತಿವೆ ಶ್ರೀ ಸಾಮಾನ್ಯನ ಅರ್ಜಿ, ಸರ್ಕಾರಿ ನಲವತ್ತೊಂದು ಇಲಾಖೆಗಳಲ್ಲಿ ವಿಲೇವಾರಿಯಾಗದ ತೊಂಬತ್ತಾರು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಅರ್ಜಿಗಳು. ರಾಜ್ಯದ ಇವಿ ಬೈಕ್ಗಳು ವಿದೇಶಕ್ಕೆ ರಫ್ತು, ಭಾರತದಿಂದ ಇದೇ ಮೊಟ್ಟ ಮೊದಲ ವಿಕ್ರಮ, ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮೋಟಾರ್ ಸೈಕಲ್ ರಫ್ತಿಗೆ ಚಾಲನೆ. ನಿಫಾಗೆ ವಿದ್ಯಾರ್ಥಿ ಸಾವು, ರಾಜ್ಯದಲ್ಲಿ ಕಟ್ಟೆಚ್ಚರ, ಆರೋಗ್ಯ ಇಲಾಖೆಯಿಂದ ಬಿಗಿ ಕ್ರಮ, ಮೃತನ ಸಂಪರ್ಕದಲ್ಲಿದ್ದ ನಲವತ್ತೊಂದು ಮಂದಿಗೆ ಕ್ವಾರಂಟೈನ್. ಆರೈಕೆ ಕೇಂದ್ರ ಸ್ಥಾಪಿಸಲು ಹೆಚ್ಚಿದ ಒತ್ತಡ, ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಕೇಂದ್ರಗಳ ಸ್ಥಾಪನೆಗೆ ಚುರುಕುಗೊಂಡ ಕಾರ್ಯ. ಸೆನ್ಸೆಕ್ಸ್ ನಿಫ್ಟಿ ದಾಖಲೆ ಜಿಗಿತ, ಎಂಬತ್ನಾಲ್ಕು ಸಾವಿರ ಗಡಿ ದಾಟಿದ ಸೆನ್ಸೆಕ್ಸ್, ನಿಫ್ಟಿಯಲ್ಲೂ ಭರ್ಜರಿ ವಹಿವಾಟು.